ಆಡಳಿತ ಅಧಿಕಾರಿಗಳಿಗೆ ಸಚಿವ ಸಂತೋಷ್ ಲಾಡ್ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಕೃಷಿ ಮೇಳ ಉದ್ಘಾಟನಾ ಸಮಾರಂಭದಲ್ಲಿ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ವಿಶ್ವವಿದ್ಯಾಲಯದ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಕೃಷಿ ವಿಶ್ವವಿದ್ಯಾಲಯ ಆಡಳಿತಾಧಿಕಾರಿಗಳು ವೈಯಕ್ತಿಕ ಪ್ರತಿಷ್ಠೆಯನ್ನು ಬದಿಗಿಟ್ಟು ರೈತರ ಶ್ರೇಯೋಭಿವೃದ್ಧಿ ಮತ್ತು ಕೃಷಿ ವಲಯದ ಬೆಳವಣಿಗೆಗೆ ಶ್ರಮಿಸಬೇಕು ಅಂತ ಹೇಳಿದ್ರು. ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ನೀರಾವರಿ ವ್ಯವಸ್ಥೆ ಹೊಂದಿರುವಂತಹ ದೇಶ. ಚೀನಾ ಭಾರತದ ಜನಸಂಖ್ಯೆ ಸಮ ಇದೆ. ಚೀನಾದಲ್ಲಿ ನಮಗಿಂತ ಉಳುಮೆ ಭೂಮಿ ಕಡಿಮೆ ಇದೆ, ಆದ್ರೂ ಕೂಡ ನಮಗಿಂತ ಮೂರು ಪಟ್ಟು ಹೆಚ್ಚು ಉತ್ಪಾದನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು ನಾಲ್ಕು ದಿನಗಳ ಕೃಷಿ ಮೇಳಕ್ಕೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ಬಂದು ಹೋದ್ರು. ಅದರ ಪರಿಣಾಮ ಮೌಲ್ಯಮಾಪನ ಆಗ್ತಾ ಇಲ್ಲ. ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಓದುವ ವಿದ್ಯಾರ್ಥಿಗಳ ಸಂಶೋಧಿತ ಉತ್ಪನ್ನಗಳನ್ನ ಮಾರ್ಕೆಟಿಂಗ್ ಮಾಡುವ ಕೆಲಸ ಆಗಬೇಕು. ದೇಶ, ರಾಜ್ಯ, ಜಿಲ್ಲೆಗಳಲ್ಲಿ ಕೃಷಿ ಇಳುವರಿ ಕಡಿಮೆ ಆಗ್ತಾ ಇರುವ ಬಗ್ಗೆ ಆ ಒಂದು ವಿವಿ ಸಂಶೋಧನೆ ಮಾಡಬೇಕು ಅಂತ ಸಲಹೆ ನೀಡಿದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ನಮ್ಮ ರಾಜ್ಯಗಳು, ನಮ್ಮ ರಾಷ್ಟ್ರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಸೇರಿ ದೊಡ್ಡ ಪ್ರಮಾಣದಲ್ಲಿ ದುಡ್ಡನ್ನು ಖರ್ಚು ಮಾಡಿ ರೈತರ ನೀರಾವರಿ ಮಾಡ್ತಕ್ಕಂಥದ್ದು ಆಗ್ಬೇಕು. For your statistics, today India is the only country which has got highest wet land. Irrigated land ಇರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಇಂಡಿಯಾ ಮಾತ್ರ. ಬೇರೆ ಕಂಟ್ರಿ ಕಂಪೇರ್ ಮಾಡಿದ್ರೆ ಕಮ್ಮಿ ಇದೆ. Europe is at only twenty percent, China is at forty percent, we are at forty eight percent. ಆದ್ರೂ ಕೂಡ ನಮ್ಮ ಈಲ್ಡ್ ಯಾಕಿಲ್ಲ ಅಂತಕ್ಕಂಥದ್ದು ನಿಮ್ಮ ಪ್ರಶ್ನೆ ಆಗ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಅದಕ್ಕೆ ಇವತ್ತು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಕೊನೆಯದಾಗಿ ಕನ್ಕ್ಲೂಷನ್ ಮಾಡ್ತಕ್ಕಂಥದ್ದು ಇಷ್ಟೇ, ನೀವು ಜಿಲ್ಲಾಡಳಿತ ಜೊತೆಗೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ, ಸ್ಟ್ಯಾಟಿಸ್ಟಿಕ್ಸ್ನ ತರಿಸ್ಕೊಳ್ಳಿ. ಇಡೀ ಕರ್ನಾಟಕದ ಪ್ರತಿ ಈಲ್ಡು, ಈ ಕರ್ನಾಟಕದಲ್ಲಿ ಸುಮಾರು ಹನ್ನೆರಡು ಮಿಲಿಯನ್ ನಮ್ಮಲ್ಲಿರ್ತಕ್ಕಂಥ ಹೆಕ್ಟರು. ಇವತ್ತು ಹೈಯೆಸ್ಟ್ ಯಾವ್ದು ಗ್ರೋ ಮಾಡ್ತೀವಿ ನಾವು? What is the crop we grow in Karnataka? Highest growth ಇರ್ತಕ್ಕಂಥದ್ದು ಸುಮಾರು ಹತ್ತು ಮಿಲಿಯನ್ ಟನ್ ಹಾರ್ಟಿಕಲ್ಚರ್ ಇದೆ. ಅದರಲ್ಲಿ ಐದು ಪಾಯಿಂಟ್ ಐದು ಮಿಲಿಯನ್ ಟನ್ ವೆಜಿಟೇಬಲ್ಸ್ ಇದೆ. ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ವೆಜಿಟೇಬಲ್ ವೇಸ್ಟ್ ಆಗಿ ಹೋಗ್ತದೆ. ಅದ್ರ ಬಗ್ಗೆ ಸಂಶೋಧನೆ ಮಾಡಬೇಕು. ಅದಾದ ನಂತರ ನಾವು ಸುಮಾರು ಐದು ಮಿಲಿಯನ್ ಟನ್ ನಾವು ಮೇಸ್ ಪ್ರಾಡಕ್ಟ್ ಮಾಡ್ತೀವಿ. ಸುಮಾರು ನಾಲ್ಕು ಮಿಲಿಯನ್ ಟನ್ ನಾವು ನಾವು ರೈಸನ್ನ ಪ್ರೊಡಕ್ಟ್ ಮಾಡ್ತಾ ಇದ್ದೀವಿ. ಇವತ್ತು seventy percent of India's coffee production ನಾವು ಮಾಡ್ತೀವಿ. Thirty five percent of India silk production ನಾವು ಮಾಡ್ತೀವಿ.
ಇಷ್ಟೆಲ್ಲ ಒಳ್ಳೇದಿದ್ರು ಕೂಡ ಇನ್ನ ಸಂಶೋಧನೆ ಆಗ್ಬೇಕು. ಯಾಕೆ ಆಗ್ಬೇಕಂತಂದ್ರೆ ರೈತರಿಗೆ ಬೆಲೆ ಸಿಗ್ಬೇಕಾಗಿದ್ರೆ ಬೆಲೆಕಿನ ಜಾಸ್ತಿ ಈಲ್ಡ್ ಕೂಡ ಜಾಸ್ತಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ನಿಮ್ಮ ಈ ಒಂದು ನಮ್ಮ ಯೂನಿವರ್ಸಿಟಿ ಮುಖಾಂತರ ಸಂಶೋಧನೆ ಆಗ್ಲಿ, ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಈ ಒಂದು ಏನು ಈ ಮೇಳ ಇದೆ, ಇದು ಯಶಸ್ವಿ ಆಗ್ಲಿ. ಇದರಿಂದ ಸಾವಿರಾರು ಸಾವಿರಾರು ಸಂಖ್ಯೆಯ ರೈತರಿಗೆ, ಲಕ್ಷಾಂತರ ಲಕ್ಷಾಂತರ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತರ ಸಮೂಹಕ್ಕೆ ನನ್ನ ನಮಸ್ಕಾರ ಹೇಳಿ, ನಮ್ಮ ಸರ್ಕಾರ ವತಿಯಿಂದ, ಸನ್ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರ ವತಿಯಿಂದ, ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ಚಲುವರಾಯ ಸ್ವಾಮಿಯವರ ವತಿಯಿಂದ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ತಾವು ಬಂದಿದ್ದೀರಿ, ಈ ಒಂದು ಯಶಸ್ವಿ ಆಗಲಿ. ಇನ್ನು ಮುಂದೆ ಈ ದೇಶದಲ್ಲಿ ರೈತರು ಗಟ್ಟಿಯಾಗಿ ಎಮ್ಮಾರಾಗಿ ಬೆಳೀಲಿ ಅಂತ ಭಗವಂತನಲ್ಲಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಲ್ಡ್ ಇದೆ, ಯಾಕಿದೆ ಈಲ್ಡ್ ಅವ್ರದ್ದು, ಏನ್ ರೀಸನ್ನು? ಉದಾಹರಣೆ ಕೊಡ್ತೀನಿ. ನಮ್ಮ ಒಂದು ಹೆಕ್ಟರ್ಗೆ ಇರ್ತಕ್ಕಂಥ ಅಕ್ಕಿ ನಾವೇನು ಇಲ್ಲಿ ಬೆಳಿತೀವಿ, ನಮಗೆ ಟೂ ಪಾಯಿಂಟ್ ಸೆವೆನ್ ಟನ್ಸ್ ಬರುತ್ತೆ. ಚೈನಾದಲ್ಲಿ ನಾವು ಹೋದ್ರೆ, ಬೇರೆ ದೇಶಕ್ಕೆ, ಚೈನಾ ಅಲ್ಲ, ಗ್ಲೋಬಲಿ ನಾವು ನೋಡಿ ನೋಡಿದ್ರೆ, ನೀವು ವಿಯೆಟ್ನಾಂ ನೋಡ್ಕೊಳ್ಳಿ, ಇಂಡೋನೇಷ್ಯಾ ನೋಡ್ಕೊಳ್ಳಿ, ಕಂಬೋಡಿಯಾ ನೋಡ್ಕೊಳ್ಳಿ, ಥೈಲ್ಯಾಂಡ್ ನೋಡ್ಕೊಳ್ಳಿ, ಯಾವ್ಯಾವ ಬೇರೆ ದೇಶಗಳು ನಮ್ಮ ಸಮವಾಗಿ ಈ ಅಕ್ಕಿ ಭತ್ತವನ್ನು ಬೆಳೀತವೆ, ಅವ್ರದ್ದು ಈಲ್ಡ್ ಇರ್ತಕ್ಕಂಥದ್ದು ಫೋರ್ ಟನ್ಸ್ ಇದೆ. ಗೋಧಿಗೆ ಬಂದ್ರೆ ಗ್ಲೋಬಲಿ ಮೂರು ಪಾಯಿಂಟ್ ಐದು ಟನ್ ಈಲ್ಡ್ ಇದ್ರೆ ನಮ್ದು ಕೇವಲ ಮೂರು ಟನ್ ಇದೆ. ಮೆಕ್ಕೆತೆನೆ ನಮ್ದು ಸುಮಾರು ಎರಡು ಪಾಯಿಂಟ್ ಏಳು ಟನ್ ಈಲ್ಡ್ ಇದ್ರೆ ಪ್ರಪಂಚದಲ್ಲಿ ಸುಮಾರು ಐದು ಪಾಯಿಂಟ್ ಗ್ಲೋಬಲಿ ಐದು ಪಾಯಿಂಟ್ ಒಂಬತ್ತು ಟನ್ ಈಲ್ಡ್ ಇದೆ. ಇದಕ್ಕೆ ರೀಸನ್ ಏನು? ನಾವು ರೈತಾಳಿಕೆ ಬೆಳಿಬೇಕು, ರೈತರಿಗೆ ಅನುಕೂಲ ಆಗಬೇಕು. ನೀವು ನಾವು ಇದು ಮಾಡರ್ನೈಸೇಷನ್ ತಂದು ನಾವೇನೋ ಮೆಕನೈಸೇಷನ್ ಮಾಡಿಬಿಟ್ರೆ ಅವರಿಗೆ ಸರಿಯಾದ ಬೆಲೆ, ಸರಿಯಾದ ಬೆಳೆ, ಸರಿಯಾದ ಈಲ್ಡ್ ಸಿಗ್ಲಿದ್ರೆ ಅವ್ರ ಕಾಸ್ಟ್ ಆಫ್ ಲಿವಿಂಗು ಜಾಸ್ತಿ ಆಗುತ್ತೆ, ಇನ್ಫ್ಲೇಷನು ಜಾಸ್ತಿ ಇದೆ. ರೈತರು ಹೆಂಗ್ ಬದುಕ್ತಾರೆ ಅಂತಕ್ಕಂಥದ್ದು ನಮ್ಮ ಈ ಯೂನಿವರ್ಸಿಟಿ ಸಂಶೋಧನೆ ಮಾಡಬೇಕು. ಇದು ನೀವು ರಿಸರ್ಚ್ ಮಾಡಬೇಕು. ನೀವು ಅಗ್ರಿಕಲ್ಚರ್ ಡೆತ್ ಬಗ್ಗೆ ರಿಸರ್ಚ್ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಯಾಕೆ ರೈತರು ಆತ್ಮಹತ್ಯೆ ಆಗಿದ್ದಾರೆ ಅದ್ರ ಬಗ್ಗೆ ನಿಮ್ಮಲ್ಲಿ ರಿಸರ್ಚ್ ಆಗಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ಕ್ರಾಪ್ ಇನ್ಶೂರೆನ್ಸ್ ಮೆಥಡ್ನಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಬೇಕು, ನಿಮ್ಮ ಅಭಿಪ್ರಾಯ ಬೇಕು. ನಿಮ್ಮ ಸೈಂಟಿಫಿಕ್ ಮೆಥಡ್ನಲ್ಲಿ ಯಾವ ರೀತಿಯಾಗಿ ಕ್ರಾಪ್ ಇನ್ಶೂರೆನ್ಸ್ ಮಾಡಬೇಕಂತ ಸಂದರ್ಭದಲ್ಲಿ ನಿಮ್ಮ ಸಲಹೆಗಳು ಕೂಡ ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಇಷ್ಟೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಎಲ್ಲಿವರೆಗೆ ನಾವು ಥ್ರೆಶೋಲ್ಡ್ನ ಬೆಳೆಸೋದಿಲ್ಲ, ಒಂದು ಹೆಕ್ಟರ್ಗೆ ನಾವು ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದಾಗ ನಾವು ಎಲ್ಲಿವರೆಗೆ ಅಷ್ಟು ಬೆಳೆಯೋದು. ಇವತ್ತು ಭಾರತ ದೇಶದ ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ನಾವು ಎರಡು ಸಾವಿರ ಹದಿಮೂರು ಹದಿನಾಲ್ಕನೇ ಇಸ್ವಿನಲ್ಲಿ ನಾವು ಇಪ್ಪತ್ತು ಬಿಲಿಯನ್ ಡಾಲರ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ, ಇಂಪೋರ್ಟ್ ಮಾಡ್ತಾ ಇದ್ವಿ. ಇವತ್ತು ನಾವು ಮೂವತ್ತು ಏಳು ಬಿಲಿಯನ್ ಡಾಲರ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಾ ಇದ್ವಿ. ಇವತ್ತು ಐವತ್ತು ಬಿಲಿಯನ್ ಡಾಲರ್ ಎಕ್ಸ್ಪೋರ್ಟ್ ಇದೆ. Indian agriculture today fifty billion dollar export ಇದ್ರೆ ಥರ್ಟಿ ಸೆವೆನ್ ಬಿಲಿಯನ್ ಡಾಲರ್ ನಮ್ಮಲ್ಲಿ ಇಂಪೋರ್ಟ್ ಇದೆ. ಇದರಲ್ಲಿ ಶೇಕಡ ಇಪ್ಪತ್ತು ಬಿಲಿಯನ್ ಡಾಲರ್ ಅಷ್ಟು ನಾವು ಪಲ್ಸಸ್ನ ಇಂಪೋರ್ಟ್ ಮಾಡ್ತೀವಿ. ಅಂದ್ರೆ ಅರ್ಥ ಏನು?
ಸೊ ನಮ್ಮಲ್ಲಿ ಪಲ್ಸಸ್ ರಿಕ್ವೈರ್ಮೆಂಟ್ ಇದೆ. ಯಾವ ಕಮರ್ಷಿಯಲ್ ಕ್ರಾಪು ನಾವು ರೈತರು ಬೆಳೆಸಬೇಕು, ಜಾಸ್ತಿ ಪಲ್ಸಸ್ನ ನಾವು ಬೆಳಿಬೇಕು, ಇಂಥ ಒಂದು ಸೂಚನೆ ನೀವು ಸರ್ಕಾರಕ್ಕೆ ಕೊಡಬೇಕು ನಿಮ್ಮ ಇನ್ವೆನ್ಷನ್ ಮುಖಾಂತರ. I am not trying to blame here. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ರಿಸರ್ಚ್ ಅಂತಕ್ಕಂಥದ್ದು ಇದು ನೀವು ಎಲ್ಲಿವರೆಗೆ ಬಹಳ ಡೀಪ್ ರೂಟೆಡ್ ಆಗಿ ಸಾರ್ವಜನಿಕರ ಬದುಕಿಗೆ ಅನುಕೂಲ ಆಗ್ತಕ್ಕಂಥ ರಿಸರ್ಚ್ ಆದ್ರೆ ಮಾತ್ರ ನಮ್ಮ ರೈತರು ಬದುಕ್ತಾರೆ ಅಂತಕ್ಕಂಥ ಉದ್ದೇಶದಿಂದ ನಾನು ಮಾತನಾಡ್ತೇನೆ ವಿನಾ ಹೊರತು ಇಲ್ಲೇನು ರಿಸರ್ಚ್ ಆಗಿಲ್ಲ, ಇಲ್ಲೇನು ಅನುಕೂಲ ಆಗಿಲ್ಲ ಅಂತಕ್ಕಂಥದ್ದಲ್ಲ. ಬಟ್ ಫಂಡಮೆಂಟಲ್ ಕ್ವಶನ್ is, ಬೇರೆ ದೇಶಕ್ಕೆ ನಮ್ಮ ದೇಶ ಹೋಲ್ಸ್ಕೊಂಡು ನೋಡಿದಾಗ ಪರ್ ಹೆಕ್ಟರ್ ಅವ್ರ ಗ್ರೋತಿಗೆ ನಮ್ಮ ಗ್ರೋತಿಗೆ ಯಾಕೆ ಇಷ್ಟು ದೊಡ್ಡ ವ್ಯತ್ಯಾಸ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಅದಕ್ಕೆ ಈ ನಿಟ್ಟಿನಲ್ಲಿ ಕೂಡ ತಾವು ಇದನ್ನ ಕಾಳಜಿ ವಹಿಸಬೇಕು ಅಂತ ಹೇಳ್ತಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಲ್ಲಿ ಸುಮಾರು ಮೂರಾರು ಮೂರು ಸಾವಿರಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳಿದೆ ನಿಮಗೆ, ನೀವು ಒಂದು ಯಾವ್ದನ್ನ ಹೋಬಳಿಯಾಗಿ ತಗೊಳ್ಳಿ, ಒಂದು ತಾಲೂಕನಾಗ್ಲಿ ತಗೊಳ್ಳಿ, ನಮ್ಮ ರಿಸರ್ಚ್ ಆಗಿರ್ತಕ್ಕಂಥದ್ದು ಮಾರ್ಕೆಟಿಂಗ್. ಈಗ ನಾವೇನು ಇಲ್ಲಿ ರಿಸರ್ಚ್ ಆಗಿರ್ತಕ್ಕಂಥ ಪ್ರಾಡಕ್ಟ್ಗಳಿದಾವೆ, ನಾವೇ ಮಾರ್ಕೆಟಿಂಗ್ ಮಾಡೋದಿಲ್ಲ. I said, what is the way of Mister you, what is the method of marketing? ನನಗೆ ಗೊತ್ತಿಲ್ಲ. ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೀನಿ, ಸಕ್ರಿಯವಾಗಿ ವಾರದಲ್ಲಿ ನಾಲ್ಕು ದಿನ ತಿರುಗಾಡ್ತೀನಿ, ಎಲ್ಲ ಮೀಟಿಂಗ್ಗಳು ಅಟೆಂಡ್ ಮಾಡ್ತೀನಿ, ಎಲ್ಲ ಹಳ್ಳಿಗಳಿಗೆ ಹೋಗ್ತೀನಿ. I would like to know, ಈ ನಮ್ಮ ಯೂನಿವರ್ಸಿಟಿಲಿ ಆಗಿರ್ತಕ್ಕಂಥ ಸಂಶೋಧನೆಗಳಾಗಿರ್ಬೋದು, ಹೊಸದು ಏನನ್ನ ಹೊಸತನದನ್ನ ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತೀರಿ? ಕಳೆದ ಬಾರಿ ಹೇಳಿದೆ, ನಿಮ್ದು ಪ್ರಾಡಕ್ಟ್ಗಳು ಎಲ್ಲ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ಗಳಲ್ಲಿ ಇರ್ಬೇಕು. ನೀವು ಬೆಳೆಸಿರ್ತಕ್ಕಂಥ ಹೊಸದೇನು, ನೀವೇನು ಯಾವುದೇ ಪ್ರಾಡಕ್ಟ್ ಇದ್ರೆ ನೀವು ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ನಲ್ಲಿ ಇರಬೇಕು, ನಮ್ಮ ರೈತ ಕೇಂದ್ರಗಳಲ್ಲಿ ಏನ್ ರೈತ ಕಚೇರಿ ಕೇಂದ್ರ ಇದೆ ಅಲ್ಲಿರ್ಬೇಕು, ತಾಲೂಕು ಆಫೀಸ್ಗಳಲ್ಲಿ ಇರಬೇಕು. ಈ ರೀತಿಯಾದಂಥ ಔಟ್ರೀಚ್ ಪ್ರೋಗ್ರಾಮ್ ಮಾಡಿದ್ರೆ ಮಾತ್ರ ನಮಗೆ ಅರ್ಥ. ಇದು ಆಯ್ತು. ಕಳೆದ ವರ್ಷ ಹತ್ತು ಲಕ್ಷ ಜನ ಬಂದ್ರು. What is
ಇಂಡಸ್ಟ್ರಿಗಳು ಕರೆಸ್ಬಿಟ್ಟು, ಟ್ರೇಡ್ ಯೂನಿಯನ್ ಕರೆಸೋ ಜೊತೆಗೆ ಎಂಪ್ಲಾಯರ್ಸ್, ಎಂಪ್ಲಾಯರ್ಸ್ ಅಸೋಸಿಯೇಷನ್ಸ್, ಅವ್ರ ಓನರ್ಸ್ ಎಲ್ಲ ಅಭಿಪ್ರಾಯವನ್ನು ತಗೊಂಡು ಸರ್ಕಾರ ಹತ್ರ ಹೋಗ್ತೀವಿ. ಲೀಗಲ್ ಒಪಿನಿಯನ್ ತಗೊಂಡು ಮುಂದೆ ನೋಡ್ತೀವಿ ಏನಾಗುತ್ತೆ.
ಸರ್
ಅವ್ರನ್ನ ಕೇಳ್ತೀವಿ ಅಂತ ಹೇಳ್ತೀವಿ. See, without their consent will not do it. ಅವ್ರ ಒಪ್ಪಿಗೆನೇ ಪಡೆದು ಮಾಡ್ತೀವಿ. ಈಗ ಅವರು ಈಗ ಒಂದು ಹದಿನೆಂಟು ಕಮಿಟಿಯ ಹದಿನೆಂಟು ಜನರ ಕಮಿಟಿಯಲ್ಲಿ ಅವರು ಕನ್ಸಲ್ಟೇಷನ್ ಮಾಡ್ಕೊಂಡ್ ಬಂದಿದ್ದಾರೆ.
ಸರ್
ಆ ಕನ್ಸಲ್ಟೇಷನ್ ಫೈನಲ್ ಆಗೋದಿಲ್ಲ, ನಾವು ಪುನಃ ಕರಿತೀವಿ ಎಲ್ಲರೂ.
ಆಕ್ಚುಲಿ ಯಾರಿದ್ರು ಸರ್ ಕಮಿಟಿ ಒಳಗೆ? ಇದನ್ನ ಮಹಿಳೆಯರು ಇದ್ರು ಅಥವಾ ಏನು?
ಅಲ್ಲ, ಮೇಜರ್ ಆಗಿ ಎಲ್ಲರೂ ಇದ್ರು, ಮಹಿಳೆಯರಿದ್ರು, ಹೆಚ್ಚಾಗಿ ಮಹಿಳೆಯರಿದ್ರು. ಬಟ್ ಅವರು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದಾಗ, ಮೀಟಿಂಗ್ಗಳು ಮಾಡಿದಾಗ ಎಂಪ್ಲಾಯರ್ಸ್, ಎಂಪ್ಲಾಯರ್ಸ್ ಅಸೋಸಿಯೇಷನ್ ಎಲ್ಲ ಕರೆದು ಮಾಡಿದ್ದಾರೆ.
ಸರ್, ತಿರುಪತಿ ಸರ್, ತಿರುಪತಿ ಲಡ್ಡು ಬಹಳ ಸುದ್ದಿ ಆಗ್ತದೆ ಸರ್.
ನೀವ್ ಹೇಳ್ಬೇಕು ಅದು.
ಅಲ್ಲ ಸರ್, ಆಕ್ಚುಲಿ
ಹಿಂದಿನ ಸರ್ಕಾರದವ್ರೆ ಜಗನ್ಮೋಹನ್ ರೆಡ್ಡಿ ಅವರ
ಸರಿನಾ ಅಂತ ಹೇಳಿ ಸರ್.
ಆ ಅಲ್ಲ, ಅದು ಇನ್ನ ಅಲ್ಲ, ನಾನು ಇವತ್ತು ಬೆಳಗ್ಗೆ ಟಿವಿಯಲ್ಲಿ ನೋಡ್ತಾ ಇದ್ದೆ.
ಅವಧಿಯೊಳಗೆ ಆಗಿದೆ ಅಂತ ಹೇಳಿ. ತುಪ್ಪ ಖರೀದಿಯಲ್ಲಿ ಇದು ಮಾಡಿದ್ದಾರೆ.
So let me be very clear. ಬರ್ಲಿ, ಏನು ಸತ್ಯ ಸತ್ಯತೆಗಳು ಏನಿದಾವ ಅಂತ ಬಂದ್ಮೇಲೆ ಅದ್ರ ಬಗ್ಗೆ ಮುಂದೆ ಮಾತನಾಡ್ಬೇಕು. ಸುಮ್ಮನೆ I don't want jump to conclusion.
Okay
ಸರ್ಕಾರ ಐತಲ್ರಿ, ಏನನ್ನ ಮಾಡ್ಬೋದು ಪವನ್ ಕಲ್ಯಾಣ. ಅಲ್ಲ, I don't know. ಅಲ್ಲ, ಈಗ ಅವರು ಹೇಳಿರ್ತಕ್ಕಂಥದ್ದು ಅಲ್ಲಿ ಬೋರ್ಡ್ ಆಗತ್ತೆ, ನನಗೆ ಹೆಂಗೆ ಹೇಳಿ, ನಾನು ಹೆಂಗೆ ಹೇಳಿ ಅದ್ರ ಉತ್ತರ?
okay sir, thank you sir.
Thank you, ನಮಸ್ತೆ, ನಮಸ್ತೆ.
ತಗೊಂಡು ಸರ್ಕಾರ ಹತ್ರ ಹೋಗ್ತೀವಿ, ಲೀಗಲ್ ಒಪಿನಿಯನ್ ತಗೊಂಡು ಮುಂದೆ ನೋಡ್ತೀವಿ ಏನಾಗುತ್ತೆ.
ಸರ್, ಗೌರ್ಮೆಂಟ್ನವ್ರು ಏನೋ ಸಪೋರ್ಟ್ ಮಾಡ್ಬೋದು, ಸರ್ಕಾರ ಆರ್ಡರ್ ಮಾಡಿದ್ದಾರೆ, ಬಟ್ ಪ್ರೈವೇಟ್ನವ್ರು ಯಾಕೆ ಸಪೋರ್ಟ್ ಮಾಡಬಹುದು?
ಅಲ್ಲ, ಅವ್ರನ್ನ ಕೇಳ್ತೀವಿ ಅಂತ ಹೇಳ್ತಾರೆ. See, without their consent will not do it. ಅವ್ರ ಒಪ್ಪಿಗೆನೇ ಪಡೆದು ಮಾಡ್ತೀವಿ. ಈಗ ಅವರು ಈಗ ಒಂದು ಹದಿನೆಂಟು ಕಮಿಟಿಯ ಹದಿನೆಂಟು ಜನರ ಕಮಿಟಿಯಲ್ಲಿ ಅವರು ಕನ್ಸಲ್ಟೇಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಆ ಕನ್ಸಲ್ಟೇಷನ್ ಫೈನಲ್ ಆಗೋದಿಲ್ಲ, ನಾವು ಪುನಃ ಕರಿತೀವಿ ಎಲ್ಲರೂ.
ಸರಿ
ಆಕ್ಚುಲಿ ಯಾರು ಇದ್ರು ಸರ್ ಕಮಿಟಿ ಒಳಗೆ ಇದನ್ನ? ಮಹಿಳೆಯರು ಇದ್ರು ಅಥವಾ ಏನು?
ಅಲ್ಲ, ಮೇಜರಾಗಿ ಎಲ್ಲರೂ ಇದ್ರು, ಮಹಿಳೆಯರಿದ್ರು, ಹೆಚ್ಚಾಗಿ ಮಹಿಳೆಯರಿದ್ರು. ಬಟ್ ಅವರು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದಾಗ, ಮೀಟಿಂಗ್ಗಳು ಮಾಡಿದಾಗ ಎಂಪ್ಲಾಯರ್ಸು, ಎಂಪ್ಲಾಯರ್ಸ್ ಅಸೋಸಿಯೇಷನ್ ಎಲ್ಲ ಕರೆದು ಮಾಡಿದ್ದಾರೆ.
ಸರ್, ತಿರುಪತಿ ಸರ್, ತಿರುಪತಿ ಲಡ್ಡು ಬಹಳ ಸುದ್ದಿ ಆಗ್ತಾ ಇದೆ ಸರ್.
ನೀವೇ ಹೇಳ್ಬೇಕು ಅದು.
ರಾಜ್ಯದಲ್ಲಿರುವಂಥ ಎಲ್ಲ ದೇವ ದೇವಸ್ ದೇವಸ್ಥಾನಗಳು ಎಲ್ಲ ಪರಿಶೀಲನೆ ಮಾಡಬೇಕು ಅನ್ನೋಂಥ ಕೇಳಿ ಬರ್ತಾ ಇದೆ ಸರ್ ಈಗ.
ಸರ್, ಆಕ್ಚುಲಿ ಸರಿನಾ ಅಂತ ಹೇಳಿ ಸರ್.
ಅದಕ್ಕೆ ದೊಡ್ಡ ಪಾವಿತ್ರ್ಯ ಐತಿ, ಅದಕ್ಕೇನು ಹೇಳೋದೈತಿ.
ಆ ಅಲ್ಲ, ಅದು ಇನ್ನ ಅಲ್ಲ, ನಾನು ಇವತ್ತು ಬೆಳಗ್ಗೆ ಟಿ ವಿಯಲ್ಲಿ ನೋಡ್ತಾ ಇದ್ದೆ. So let me be very clear. ಬರಲಿ, ಏನು ಸತ್ಯ ಸತ್ಯತೆಗಳು ಏನಿದಾವೆ ಅದನ್ನ ಬಂದಮೇಲೆ ಅದ್ರ ಬಗ್ಗೆ ಮುಂದೆ ಮಾತನಾಡಬೇಕು. ಸುಮ್ಮನೆ I don't not jump to conclusion.
Sir, ಈಗ ಅದು ಅದಕ್ಕೆ ಸಂಬಂಧಪಟ್ಟ ಪವನ್ ಕಲ್ಯಾಣ್ ಅವರು ಅದಕ್ಕೊಂದು ಬೋರ್ಡ್ ಮಾಡಬೇಕು ಕೇಂದ್ರ ಸರ್ಕಾರದಿಂದನೇ ಅಂತ ಹೇಳಿದ್ರೆ, ಅಂದ್ರೆ ಪ್ರಸಾದಗಳಿಗೆ ಸಂಬಂಧಪಟ್ಟಂಗೆ.
ಈಗ ಅವ್ರದ್ದೇ ಸರ್ಕಾರ ಐತಲ್ರಿ, ಏನನ್ನ ಮಾಡ್ಬೋದು ಪವನ್ ಕಲ್ಯಾಣ್ ಅವರು?
ಅಲ್ಲ ಸರ್, ಅದೊಂದು ಸಾಧ್ಯತೆ ಇದೆ ಅಂತ ಬೋರ್ಡ್ ಮಾಡೋದು.
ಅಲ್ಲ, I don't know. ಅಲ್ಲ, ಈಗ ಅವರು ಹೇಳಿರ್ತಕ್ಕಂಥದ್ದು ಅಲ್ಲಿ ಬೋರ್ಡ್ ಆಗುತ್ತಲ್ಲ, ನನಗೆ ಹೆಂಗೆ ಹೇಳಿ, ನಾನು ಹೆಂಗೆ ಹೇಳಿದ್ರು ಉತ್ತರ? Thank you, ನಮಸ್ಕಾರ, ನಮಸ್ಕಾರ.